ಕೊಡುವಂಥದ್ದು ಕರ್ತನೆ, ನೀವು ನಮ್ಮನ್ನು ಆ ರೀತಿ ನಡೆಸಿದ್ದೀರಿ, ನೀವು ನಮ್ಮನ್ನು ಕರ್ತನೆ ಆಶೀರ್ವಾದ ಮಾಡಿದ್ದೀರಿ. ನಮ್ಮೆಲ್ಲರ ಸಂತೋಷಕ್ಕೆ ನೀನು ಕಾರಣನಾಗಿದ್ದೆ, ಅದಕ್ಕಾಗಿ ನಿಮಗೆ ನಾವು ಸ್ತೋತ್ರ ಸಲ್ಲಿಸುತ್ತೇವೆ ಸ್ವಾಮಿ. ಈ ಒಂದು ಕರ್ತನೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮಕ್ಕೆ ಸ್ವಾಮಿ ಬಂದಿರುವಂತಹ ಎಲ್ಲರನ್ನೂ ಸ್ವಾಮಿ ನೀವು ಆಶೀರ್ವಾದ ಮಾಡಿರಿ. ಎಲ್ಲ ಪದಾಧಿಕಾರಿಗಳನ್ನು, ಡೆಲಿಗೇಟ್ಸ್ಗಳನ್ನು ಸ್ವಾಮಿ ನಿಮ್ಮ ಪರಿಶುದ್ಧವಾದಂಥ ಹಸ್ತಗಳಿಗೆ ನಾನು ಒಪ್ಪಿಸಿಕೊಡುತ್ತೇನೆ, ಆಶೀರ್ವಾದ ಮಾಡಿ. ಅವರು ನಮ್ಮ ಸನ್ಮಾನ್ಯ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಸರ್ವೋದಯನವರು ಈ ದಿವಸ ನಮಗೆ ಒಳ್ಳೆ ನಾಯಕರಾಗಿ ನಮಗಿದ್ದುಕೊಂಡು ಅನೇಕ ವಿಷಯಗಳಲ್ಲಿ ಒಳ್ಳೆ ಆತ್ಮಿಕ ವಿಷಯಗಳು ನಮಗೆ ಅವರು ಬೋಧನೆ ಮಾಡಿ, ಮತ್ತು ಕಳೆದ ವಾರದಲ್ಲಿ ಈ ದಿವಸ ನಾವು ಆ, ಗೋವಾದಲ್ಲಿ ನಾವಿದ್ದೀವಿ, ಹೌದಲ್ಲ ಸರ್? ಒಳ್ಳೆ ರೀತಿಯಲ್ಲಿ ಕಾನ್ಫರೆನ್ಸ್ ನಡೀತು. ನಾನು ನನಗೆ ಅನಿಸ್ತದೆ ಈ ರೀತಿಯಾದಂಥ ಕಾನ್ಫರೆನ್ಸ್ ಎಲ್ಲೇ ನಡೆದಿಲ್ಲ, ಅಷ್ಟು ಒಳ್ಳೆ ರೀತಿಯಲ್ಲಿ ಕಾನ್ಫರೆನ್ಸ್ ನಡೆದಿದೆ, ಬಹಳ ಒಳ್ಳೆ ರೀತಿಯಲ್ಲಿ ಕಾನ್ಫರೆನ್ಸ್ ನಡೆದಿದೆ. ಆ ದಿವಸ ಬಿಷಪ್ ಸರ್ ಅವರು ಒಂದು ಒಳ್ಳೆ ಮೆಸೇಜ್ ಕೊಟ್ಟರು. ಸ್ಟಾರ್ಟಿಂಗಲ್ಲಿ ಒಂದು ಮೆಸೇಜ್ ಕೊಟ್ಟರು, ಹೇಳಿದರು, ನೀವು ಇಲ್ಲಿಂದ ಹೋಗುವಾಗ ಒಂದು ಒಳ್ಳೆ ಉತ್ತೇಜನವನ್ನು ನೀವು ಹೊಂದಿಕೊಂಡು ಹೋಗ್ತೀರಿ ಎಂಬುದಾಗಿ ಆತನೇ ಅವರು ಹೇಳಿದರು. ಸೊ ಅದೇ ರೀತಿಯಲ್ಲಿ ಕೊನೆಯ ದಿವಸದಲ್ಲಿ ಕೂಡ ಒಂದು ಒಳ್ಳೆ ಮೆಸೇಜ್ ಕೊಟ್ಟರು. ಎಷ್ಟು ಒಳ್ಳೆ ಮೆಸೇಜ್ ಅಂತಂದ್ರೆ ಆ ದಿವಸ ಎಲ್ಲರ ಮನಸ್ಸುಗಳು ಬದಲಾಯಿಸಿತು. ಅಷ್ಟು ಒಳ್ಳೆ ಮೆಸೇಜ್ ಕೊಟ್ಟರು, ಅಷ್ಟು ಒಳ್ಳೆ ಲೀಡರ್ ನಮಗಿದ್ದಾರೆ. ಸೊ ಅದರ ವಿಷಯದಲ್ಲಿ ಕೂಡ ನಾವು ಸಂತೋಷ ಪಡಬೇಕು.
ಸಿಕ್ಕಿದಂಥ ವ್ಯಕ್ತಿ ಇಡೀ ಎಂ ಸಿ ಐದಲ್ಲಿ ಅಂತ ವಿಚಾರ, ಒಳ್ಳೆ ವಿಚಾರ ಇರ್ತಕ್ಕಂಥ, ಕಳಕಳಿ ಇರ್ತಕ್ಕಂಥ ವ್ಯಕ್ತಿ ಇವತ್ತು ನಮಗೆ ಸಿಕ್ಕಿದ ಅದು ಡಾಕ್ಟರ್ ಅನಿಲ್ ಕುಮಾರ್ ಸರ್ವದ. ಇವತ್ತು ಅವ್ರ ನೇತೃತ್ವದ ನಾವು ಭಾಳ ಕೆಲಸ ಮಾಡ್ಬೇಕು. ಅವ್ರ ಸಹಾಯ ತಗೊಂಡು ನಾವು ಭಾಳ ಅವ್ರಿಗೆ ನಾವೆಲ್ಲರೂ ಜನರು ಬೆನ್ನೆಲುಬಾಗಿ ನಿಂದಿರ್ಬೇಕಾಗ್ತದೆ. ಅದೇ ಜೊತೆಗೆ ನಮ್ಗೆ ಇನ್ನೊಂದು ಬೀದರ್ದಲ್ಲಿ ಪ್ಲಸ್ ಪಾಯಿಂಟ್ ಏನಿದೆ, one plus one is equal to two ಅಂದಾಗ ನಮಗೇನಿದೆ ಅಂತಂದ್ರೆ ಕೇವಲ ನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ನಮ್ಮವರೇ ಆದಂಥ ಅಭಿವೃದ್ಧಿ ವಿಚಾರ ಮಾಡ್ತಕ್ಕಂಥ ಅನೇಕ ಈಗಾಗಲೇ ನಮ್ಮಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದಾರೆ. ಇವತ್ತ ನಾವು ಬಿಷಪ್ ಎ ಸಿ ನಳ್ಳಯ್ಯ ಸಾಹೇಬರಿಗೂ ನಾವು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀವಿ. ಅದಕ್ಕೆ ಇವತ್ತು ಈ ಕಾರ್ಯಕ್ರಮ ಆಯೋಜಿಸಿದಂಥ ಶಿಯೋನ್ ಕಾಲನಿಗೆ ಸಂಬಂಧಪಟ್ಟ ಎಲ್ಲ ಸದಸ್ಯರುಗಳಿಗೆ, ಡೆಲಿಗೇಟ್ಸ್ಗಳಿಗೆ ಮತ್ತು ಪಾಸ್ಟರೇಟ್ ಕಮಿಟಿ ಎಲ್ಲ ಸದಸ್ಯರಿಗೆ ಈ ವೇದಿಕೆ ಮುಖಾಂತರ ತಮಗೆಲ್ಲ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ತಾವು ಅವಕಾಶ ಮಾಡಿಕೊಟ್ಟಿರಿ ಎರಡು ಮಾತಾಡೋಕ್ಕೆ ಮತ್ತು ತಮ್ಮೆಲ್ಲ ಅಮೂಲ್ಯವಾದ ಸಮಯ ತೆಗೆದುಕೊಂಡು ವಿಶೇಷವಾಗಿ ಸಂತೋಷ್ ಬಂದಳೆಯವರು ಮತ್ತು ನಮ್ಮ ಸೋದರರು, ನಾವು ಚುನಾವಣೆ ಗೆದ್ದಬೇಕಾಯ್ತು ಅಂತಂದ್ರೆ ನಮಗೆ ಸದಾ ಆಶೀರ್ವಾದ ಮಾಡಿದಂಥ ರಾಜ್ಕುಮಾರ್ ಉಂಡೆಯವರು ನಮ್ಮ ಜೊತೆಗಿದ್ದಾರೆ. ಅವರಿಗೂ ತಮ್ಮ ಸಮಯ ತೆಗೆದುಕೊಂಡು ಬಂದಿನ ಕಡೆ ಧನ್ಯವಾದ ಸಲ್ಲಿಸ್ತಾ ನಮ್ಮ ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಇಷ್ಟಪಡ್ತೀನಿ. ಬ್ಯಾಂಗ್ಳೂರ್ ರೀಜನಲ್ ಕಾನ್ಫರೆನ್ಸ್ನಲ್ಲಿ ಇದು ಒಂದು ಇತಿಹಾಸ.
ಯಾವ ರೀತಿ ಅಂದರೆ, ನಮ್ಮ ಬೀದರ್ ಸೌತ್ ನಾರ್ತ್ನಿಂದ ಇವತ್ತು ಮೂರು ಜನ ನ ಅಧಿಕಾರದಲ್ಲಿ ಬಂದಿದ್ದಾರೆ. ಹಿರಿಯರಾದಂಥ ಇವತ್ತಿನ ಕಾರ್ಯಕ್ರಮಕ್ಕೆ ಅನಿವಾರ್ಯ ಕಾರಣ ಬರಲಿಕ್ಕಿಲ್ಲ. ಜೋಸಫ್ ಬಾಲ್ಕಿ ಅವರು ಅವರು ಆರ್ ಇ ಬಿ ಮೆಂಬರ್ ಆಗಿದ್ದಾರೆ. ಅದಕ್ಕಿಂತ ವಿಶೇಷವಾಗಿ ನಮ್ದು ಆರ್ ಇ ಬಿಗಿಂತ ಮೇಲ್ಪಟ್ಟಿರೋದು ಕ್ಯಾಬಿನೆಟ್ ನಂಬರ್. ಬಿಷಪರ ಜೊತೆ ಮೀಟಿಂಗ್ ಆಗಬೇಕು, ಹೆಚ್ಚಿನ ಒಳ್ಳೆ ನಿರ್ಣಯಗಳು ತಗೋಬೇಕಾದ್ರೆ, ಮಹತ್ವದ ನಿರ್ಣಯ ತಗೋಬೇಕಾದ್ರೆ ಅದರಲ್ಲಿ ಮಹತ್ವದ ಸದಸ್ಯರ ಪಾತ್ರಗಳು ಮಹತ್ವದಾಗಿರುತ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಸಹೋದರರು, ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರಾದಂಥ ಜೋಸಫ್ ಕೊಂಡಿಕರ್ ಅವರು ಇವತ್ತ ಸಂತೋಷ್ ಸಾಹೇಬ್ರೆ ಅವರು ಕ್ಯಾಬಿನೆಟ್ಟಿನ ಸದಸ್ಯರಾಗಿ ನೇಮಕ.
ಇವತ್ತು ಈ ಕ್ಯಾಬಿನೆಟ್ ಮೆಂಬರ್ ಆಗ್ಲಾಕ ಕಾರಣ ಯಾರಪ್ಪ ಅಂತಂದ್ರೆ ಎಲ್ಲಕ್ಕಿಂತ ದೊಡ್ಡ ಆಶೀರ್ವಾದ ನಮ್ಗೆ ಬಿಷಪ್ ಅನಿಲ್ ಸರ್ವಾನಂದ್ ಸರ್. ಎರಡನೇದಾಗಿ ಎರಡನೇದ ಎಲ್ಲ ಎಲ್ಲ ಫೋನ್ ಮುಖಾಂತರ, ಎಲ್ಲ ಮುಖಾಂತರ, ಆಶೀರ್ವಾದ ಮುಖಾಂತರ ಇನ್ನೊಬ್ಬರು ಯಾರು ಇದ್ದಾರಂದ್ರೆ ಅದು ಹೈದರಾಬಾದ್ ಬಿಷಪ್ ಎ ಶಿವಣ್ಣಯ್ಯ. ಒಂದು ಬೆಂಗಳೂರದಾಗ ನನ್ನ ಕಡೆ ಹೋರಾಟ ಮಾಡಿ ಈ ಸ್ಥಾನಕ್ಕೆ ತರಬೇಕಾದ್ರೆ ಯಾರಾದ್ರೂ ಇದ್ದಾರಂದ್ರೆ ಅದು ಎಚ್ ಎಸ್ ಮಾರ್ಟಿನ್ ಅಣ್ಣ.
ಅಮ್ಲಾಪುರ್ ಪಪ್ಪಣ್ಣವರು ಈ ರೀತಿಯಾಗಿ ಒಂದು ಗುರುತಿಸುವಿಕೆ, ಸನ್ಮಾನ, ಅಭಿನಂದನೆ ಮಾಡ್ಬೇಕಂದ್ರೆ ಮನಸ್ಸು ಬೇಕ್ರಿ. ಕೆಲವರು ಇವರು ಫೋನ್ ಕಾಲ್ ಮಾಡಿ ವಿಶ್ ಮಾಡಲ್ಲ ಅಲ್ಲ, but has taken the risk. ಇದೆಲ್ಲ ಆಯೋಜನೆ ಮಾಡಿ ನಮ್ಮ ಹಿರಿಯರಿಗೆ, ವಿಶೇಷವಾಗಿ ಮಾರ್ಟಿನ್ ಅವರಿಗೆ, ಸಂತೋಷ್ ಸರ್ ಅವರಿಗೆ, ಜೋಸಪ್ಪಣ್ಣವರಿಗೆ, ನಮ್ಮೆಲ್ಲ ಡೆಲಿಗೇಟ್ಸ್ಗಳಿಗೆ, ವಿಶೇಷವಾಗಿ ಗುರುಗಳಿಗೆ ಕೂಡ ಮುಂಚೆನೇ ಅವ್ರು ತಿಳಿಸಿದ್ರು ಈ ರೀತಿ ಕಾರ್ಯಕ್ರಮ ಸರ್ ಇದೆ ಅಂತ ಹೇಳಿ. ಅದಕ್ಕಾಗಿ ತಮ್ಮ ಅಮೂಲ್ಯವಾದ ಸಮಯ ತಾವು ಕೂಡ ಕೊಟ್ಟು ಬಂದಿರಿ ಸರ್. ಪಪ್ಪಣ್ಣವ್ರ ಪರವಾಗಿ ಎಲ್ಲರಿಗೂ ವಂದಿಸ್ತೇನೆ ಮತ್ತು ನಮ್ಮೆಲ್ಲರ ಪರವಾಗಿ ಪಪ್ಪಣ್ಣವರು ಇದನ್ನು ಆಯೋಜನೆ ಮಾಡಿದ್ದಾರೆ, ಅವ್ರಿಗೆ ಕೂಡ ಹೃದಯಪೂರ್ವಕವಾಗಿ ನಾನು ವಂದಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿ ಸರ್.